Welcome to my YouTube channel. ಇವತ್ತು ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕುದ್ದ ಮೇಲೆ ಲೋ ಫ್ಲೇಮ್ ಮಾಡಿಬಿಟ್ಟು ಹಿಟ್ಟು ಹಾಕ್ಕೊಳ್ಳಿ. ಆ ಹಿಟ್ಟನ್ನು ಚೆನ್ನಾಗಿ ಬೇಯೋಕೆ ಬಿಡಿ. ಅದು ಚೆನ್ನಾಗಿ ಬೆಂದ ಮೇಲೆ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಅದನ್ನು ಒಂದು ತಟ್ಟೆಗೂ ಅಥವಾ ಕಲ್ಲಿನ ಮೇಲೂ ಹಾಕ್ಕೊಂಡು ಒಂದು ಸ್ವಲ್ಪ ಆರೋಕೆ ಬಿಡಿ. ಇನ್ನೊಂದು ಬಟ್ಲಲ್ಲಿ ನೀರು ಮತ್ತು ಹಿಟ್ಟು ಇಟ್ಕೊಳ್ಳಿ. ಅದು ಸ್ವಲ್ಪ ಮೆತ್ತಗಾಗಿದ್ದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಅದು ನಾದ್ಕೊಂಡ್ಮೇಲೆ ಈ ಥರ ನಾದ್ಕೊಂಡಿರಬೇಕು. ಈ ಥರ ನಾದ್ಕೊಂಡಾದಮೇಲೆ ಅದನ್ನು ಉಂಡುಂಡೆ ಮಾಡಿ ತೆಗೆದಿಟ್ಕೊಳ್ಳಿ. ಒಂದೊಂದೇ ಉಂಡೆನ ಈ ಥರ ಉದ್ದಿಟ್ಕೊಳ್ಳಿ. ಎಲ್ಲ ಉಂಡೆಗಳನ್ನು ಇದೇ ಥರ ಉದ್ದಿಟ್ಕೊಳ್ಳಿ. ಆಮೇಲೆ ಒಂದು ಕಡೆ ಹಂಚನ್ನ ಕಾಯೋಕ್ಕಿಟ್ಟು ಅದು ಚೆನ್ನಾಗಿ ಕಾದ ಮೇಲೆ ನೀವು ರೊಟ್ಟಿ ಉದ್ದಬೇಕಾದ್ರೆ ಒಂದೇ ಸೈಡ್ ಉದ್ದಬೇಕು. ಆ ರೊಟ್ಟಿನ ಹಿಟ್ಟಿನ ಭಾಗನ ಮೇಲೆ ಬರೋ ಥರ ಹಾಕಿ ಆ ಹಿಟ್ಟಿನ ಭಾಗಕ್ಕೆ ನೀರನ್ನ ಸವರ್ಕೋಬೇಕು. ಅದು ಸ್ವಲ್ಪ ಎದ್ದ ಮೇಲೆ ಇನ್ನೊಂದು ಕಡೆ ತಿರುಗಿಸಿ ಅದೇ ಥರ ಚೆನ್ನಾಗಿ ಎರಡು ಕಡೆಯೂ ಬೇಯಿಸಿ. ಬೇಯಿಸಾದಮೇಲೆ ರೊಟ್ಟಿ ರೆಡಿಯಾಗುತ್ತೆ. ಅದೇ ಥರ ಎಲ್ಲ ರೊಟ್ಟಿಗಳನ್ನು ಬೇಯಿಸ್ಕೊಳ್ಳಿ. ಅಲ್ಲಿಗೆ ಅಕ್ಕಿ ರೊಟ್ಟಿ ready. Thank you for watching.